ಹಾಕಿದ್ದನ್ನ ನೀವೆಲ್ಲ ನೋಡಿದ್ದೀರಿ, ನೀವು ಕೂಡ ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿದಿರಿ, ನೀವು ಬರೆದಿದ್ದೀರಿ. ಈಗ 102 ರೂಪಾಯಿ ಇದೆ ಪೆಟ್ರೋಲು, 88 ರೂಪಾಯಿ 89 ರೂಪಾಯಿ ಡೀಸೆಲ್ ಇದೆ ಈ ಕರ್ನಾಟಕದಲ್ಲಿ. ಅಕ್ಕಪಕ್ಕ ರಾಜ್ಯದಲ್ಲೂ ಅದೇ ರೀತಿ ಹೋಗ್ತಾ ಇದೆ. ಈಗ ಮಹಾರಾಷ್ಟ್ರದಲ್ಲಿ 104 ರೂಪಾಯಿಗೆ ಬಂದಿದೆ, ರಾಜಸ್ಥಾನದಲ್ಲಿ 104 ಇದೆ, ಬಿಹಾರಲ್ಲಿ 107 ಇದೆ, ಮಧ್ಯಪ್ರದೇಶದಲ್ಲಿ 107 ಇದೆ, ಸೊ ಆಂಧ್ರ ಪ್ರದೇಶದಲ್ಲಿ 109 ಇದೆ. ಪಕ್ಕದ ಬಾರ್ಡರ್ಗಳಲ್ಲಿ ಮಾತ್ರ ನಮಗೂ ಅವ್ರಿಗೂ 1 ರೂಪಾಯಿ ಒಳಗಡೆ ಹೆಚ್ಚು ಕಮ್ಮಿ ನಾವು ಇದ್ದೇವೆ. ಸೊ ಅದಕ್ಕೆ ನಾವು ಬ್ಯಾಲೆನ್ಸ್ ಮಾಡಿ ಈಗ ನಿಮಗೂ ಅನುಕೂಲ ಆಗಬೇಕಲ್ಲ, ಅದಕ್ಕೆ ಲೆಕ್ಕಾಚಾರ ಹಾಕಿ.
ಸರ್, ಈಗ ಅಕ್ಕಪಕ್ಕದ ರಾಜ್ಯದಲ್ಲೂ ಏರಿಸಿದ್ದಾರೆ, ಅದನ್ನ ನೋಡ್ಕೊಂಡು ಸಮಾಧಾನವಾಗಿರಿ, ನಾವು ಕಮ್ಮಿ ಇದೀವಿ ಅವ್ರಿಗಿಂತ ಅಂತ ಸಮಾಧಾನ ಪಡ್ಕೋಬೇಕಂತ ಅಲ್ಲ ಸರ್.
ಏನು ಮಾಡ್ತೀರಿ? You have to share our self and care our self.
ಏನಾದರೂ ಕಡಿಮೆ ಮಾಡೋ ಚಾನ್ಸಸ್ ಇದೆ ಸರ್? ಜನರಿಗೆ ಹೊರೆ ಆಗ್ತದಂದ್ರೆ ಏನಾದರೂ ಒಂದು ಕಡಿಮೆ.
ಹೊರೆ ಆಗ್ತಾ ಇಲ್ಲ, ಜನರಿಗೆಲ್ಲರಿಗೂ ಅರ್ಥ ಆಗಿದೆ. ಈ ಗೌರ್ಮೆಂಟ್ ಜನರಿಗೆ
ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದ್ದಾರೆ ಸರ್? ಪ್ರೊಟೆಸ್ಟ್ ಯಾಕೆ ಮಾಡ್ತಾ ಇದ್ದಾರೆ?
ಪ್ರೊಟೆಸ್ಟ್ ಮಾಡಲಿಲ್ಲ ಅಂದ್ರೆ ಅವ್ರ ಎಕ್ಸಿಸ್ಟೆನ್ಸ್ ಹೋಗ್ತದಲ್ಲ, ಪ್ರೊಟೆಸ್ಟ್ ಮಾಡಲೇಬೇಕು. ಈಗ ಇವ್ರು ಹೇಳಿದ್ದಾರೆ, ನಮ್ಮ ಲೀಡರ್ ಒಬ್ರು, ದಂಗೆ ಏಳ್ಬೇಕು ಅಂತ. ದಂಗೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ನ ಅವರೇ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಕಾನ್ಸ್ಟಿಟ್ಯೂಷನ್ ಅಲ್ಲಿ, ಸಂವಿಧಾನದಲ್ಲಿ ಓದ್ ತಗೊಂಡು 3-4 ದಿನಕ್ಕೆ ದಂಗೆ ಏಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ದಂಗೆ ಹೇಳಲಿ, ಯಾರು ಬೇಡ ಅಂತ ದಂಗೆ ಹೇಳಿಸ್ಲಿ.
ಅಣ್ಣ ಶಿವಕುಮಾರಣ್ಣ.
ಯಾರು ಮಾತಾಡಬೇಡಿ, ಮೀಡಿಯಾ ಬಿಟ್ಟು,
ಸರ್, ನೀಟು ವಿಚಾರಕ್ಕೆ ಪ್ರಾರಂಭದಲ್ಲಿ
ಮೀಡಿಯಾ ಬಿಟ್ಟು ಯಾರು ಮಾತಾಡಬಾರ್ದು.
ಸರ್, ನೀಟು ವಿಚಾರ ಅಕ್ರಮದ ವಿಚಾರಕ್ಕಾಗಿ ಪ್ರಾರಂಭದಲ್ಲಿ ಕೇಂದ್ರ ಸರ್ಕಾರ ಇಲ್ಲ ಅಂದ್ರು. ಈಗ ಸಚಿವರೇ ಹೌದು ಅಕ್ರಮ ಆಗಿದೆ ಅಂತ ಒಪ್ಕೊಂಡಿದ್ದಾರೆ.
ನೋಡಿ, ನಾನು ಈಗಾಗಲೇ ನೀಟ್ ವಿಚಾರದಲ್ಲಿ ನಂದೇ ಆದಂತ ಅಭಿಪ್ರಾಯ ಕೂಡ ನಿಮಗೆ ತಿಳಿಸಿದ್ದೇನೆ. ನೀಟ್ ಅಕ್ರಮದ ಬಗ್ಗೆ ತಿಳಿಸಿದ್ದೇನೆ. ಇದು ನಮ್ಮ ಪ್ರತಿಭಟನೆ, ಇದ್ರಲ್ಲಿ ತಪ್ಪಿದೆ ಅಂತೇಳಿ ನಾನು ತಿಳಿಸಿದೆ. ಫಲಿತಾಂಶ 14ನೇ ತಾರೀಕು ಪ್ರಕಟಣೆ ಆಯಿತು. 10 ದಿನ ಮುಂಚಿತವಾಗಿ ಈಗಾಗಲೇ ಇದರ ಬಗ್ಗೆ ನಮ್ಮ ನ್ಯಾಷನಲ್ ಲೀಡರ್ಸು ಪ್ರಸ್ತಾವನೆ ಮಾಡಿದ್ರು, ನಾನು ಪ್ರಸ್ತಾವನೆ ಮಾಡಿದ್ದೆ. ಇದನ್ನು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಈಗ ಸೆಂಟ್ರಲ್ ಮಿನಿಸ್ಟರ್ ಇದನ್ನ ಒಪ್ಕೊಂಡಿದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ, ಇದು ಮೊದಲು ನಡೆದಿಲ್ಲ ಅಂತ ಧರ್ಮೇಂದ್ರ ಪ್ರಧಾನ್ ಹೇಳಿದ್ರು, ಈಗ ನಡೆದಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಒದಗಿಸ್ಕೊಡ್ಬೇಕು, ರದ್ದು ಮಾಡಬೇಕು, ಮರುಪರಿಶೀಲನೆ ಪರೀಕ್ಷೆಗೆ ಅವಕಾಶವನ್ನ ಮಾಡಿಕೊಡ್ಬೇಕು. ಆದರೆ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ, ಅದನ್ನು ಮತ್ತೆ ಗೌರ್ಮೆಂಟೇ ಈಗ ಅದನ್ನು ಒಪ್ಕೊಂಡಿರೋದ್ರಿಂದ ಅವರೆಲ್ಲರೂ ಕೂಡ ಒಂದು ನ್ಯಾಯವನ್ನು ಒದಗಿಸ್ಕೊಟ್ಟು, ಏಕೆಂದ್ರೆ ನಾವು ಬಹುಶಃ ಒಂದು ಬೇರೆ ರೀತಿ ಯೋಚನೆ, ಈಗ ತಮಿಳುನಾಡು ರೀತಿ ಯೋಚನೆಯನ್ನ ಮಾಡಬೇಕಾದ್ದು ಕೂಡ ಚರ್ಚೆ ನಡೀತಾ ಇದೆ. ಯಾಕೆಂದ್ರೆ ಇಲ್ಲಿ ನಮ್ಮ ಕಾಲೇಜು ಮಕ್ಕಳು, ನಾವು ನಮ್ಮ ಜನ ಕಾಲೇಜ್ ಕಟ್ಟಿದ್ದಾರೆ, ಆ ಮ್ಯಾನೇಜ್ಮೆಂಟ್ ಅವ್ರಿಗೆ, ಲೋಕಲ್ ಅವ್ರಿಗೆ, ಅವ್ರ ಮಕ್ಕಳುಗಳಿಗೇನೆ ಯಾರೂ ಆ ಸಮಾಜದವ್ರಿಗೇನೆ ಸೀಟ್ಗಳು ಕೊಡೋಕೆ ಆಗ್ತಾ ಇಲ್ಲ. ಇದು ಚರ್ಚೆಯಾಗಿದೆ. ನಾನು ಇದನ್ನ ಸರ್ಕಾರದ ಅಂತ ನಾನು ಮಾತಾಡ್ತಾ ಇಲ್ಲ. ಬಹಳ ದೊಡ್ಡ ಚಿಂತನೆ ಚರ್ಚೆ ನಡಿಬೇಕಾಗಿದೆ ರಾಷ್ಟ್ರ ಮಟ್ಟದಲ್ಲಿ. ಏಕೆಂದರೆ ಇಲ್ಲಿ ನಮ್ಮ ಮಕ್ಕಳಿಗೆ ಹೊರಗಡೆಯಿಂದ ಒಂದಷ್ಟು ರಿಸರ್ವೇಷನ್ ಇದೆ, ಅದು ಬೇರೆ ವಿಚಾರ. ಅದ್ರ ಬಗ್ಗೆ ಮುಂದಿನ ದಿನದಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸರ್, 1560 ವಿದ್ಯಾರ್ಥಿಗಳು ಮಾತ್ರ ಮಾಡ್ತು ಅಂತ ಹೇಳ್ತಾರೆ ಸರ್. ಎಲ್ಲ ವಿದ್ಯಾರ್ಥಿಗಳಿಲ್ಲ ಅಂತ ಹೇಳ್ತಾರೆ ಅವರು.
ಅದಕ್ಕೆ ಈಗ ಕೋರ್ಟ್ ಹೇಳುತ್ತಾ ನಾನು ಮತ್ತೆ central government should make its stand very clear. ಅವರು ಇದನ್ನ ಎಕ್ಸಾಮ್ ನಡೆಸೋದ್ರಿಂದ ಅವರು ಇದನ್ನ ಸ್ಟ್ಯಾಂಡ್ ಅನ್ನ ಕ್ಲಿಯರ್ ಮಾಡಬೇಕು. Thank you, ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.